ನಾನು ಇಪ್ಪತ್ನಾಲ್ಕನೇ ವಯಸ್ಸಿನ ತನಕ ಏನ್ ಅನ್ಕೊಂಡಿದ್ದೆ ಅಂದ್ರೆ, ಸಾಹುಕಾರರ ಮಕ್ಕಳು ಮಾತ್ರ ಸಾಹುಕಾರರಾಗ್ತಾರೆ, I A S ಅವ್ರ ಮಕ್ಕಳು I A S ಆಗ್ತಾರೆ, I P S ಅವ್ರ ಮಕ್ಕಳು I P S ಆಗ್ತಾರೆ. ಏ ನಮ್ಗೆಲ್ಲ ಇಲ್ಲಿ ನಮ್ಗೊಂದೊತ್ತು ಊಟ ಇದ್ರೆ ಇನ್ನೊಂದೊಟ್ಟಿಗೆ ಏನಪ್ಪಾ ಅಂತ ಚಿಂತೆ. ಅಷ್ಟು ಬಡತನದ ಬದುಕು ನಂದಾಗಿತ್ತು. ನಾನು ಅದೇ ಅನ್ಕೋತಾ ಇದ್ದೆ, ಏ ಇಲ್ಲ ಎಲ್ಲ ಸುಳ್ಳು, ಒಬ್ಬ ಬಡವ ಶ್ರೀಮಂತ ಆಗಕ್ಕೆ ಈ ಜಗತ್ತಿನಲ್ಲಿ ಸಾಧ್ಯನೇ ಇಲ್ಲ, ಎಷ್ಟು ಓದಿದ್ರು ಅಷ್ಟೇ, ಎಷ್ಟು ಕಷ್ಟಪಟ್ಟರು ಅಷ್ಟೇ, ಏನೂ ಆಗಲ್ಲ ನಮ್ಮ ಬದುಕು. ಈ ರೀತಿ ಭಾವನೆ ನನ್ನಲ್ಲೂ ಇತ್ತು. ಆಮೇಲೆ ಒಂದಿನ ನನಗೆ ಭಗವಂತನ ದಯೆಯಿಂದ ಬೇಗ ರಿಯಲೈಸೇಷನ್ ಆಯ್ತು. ಏನಂತಂದ್ರೆ ನೇಚರ್ is neutral ಅಂತ. ಏನು ನೇಚರ್ is neutral ಅಂದ್ರೆ? ನಿಮ್ಗೆಲ್ಲ ಒಂದು ಉದಾಹರಣೆ ಕೊಡ್ತೀನಿ, ಯಾಕಂದ್ರೆ ನಿಮಗೆ ಕನೆಕ್ಟ್ ಆಗ್ಬೇಕಲ್ವಾ ನಾನು. ಏನೋ ನೀವೇನೋ ಜನ್ ವೈ ಏನೋ ಜನರೇಷನ್ ವೈಯೋ ಎಕ್ಸೋ ಏನೋ ನೀವೇನೋ ಇರ್ತೀರಿ, ನಮ್ಮನ್ನ ಏನಂತೀರೋ ಗೊತ್ತಿಲ್ಲ. ಝೀನಾ ಜನ್ ಝೀನಾ ನೀವೆಲ್ಲ ಸರಿ, ಅದಕ್ಕೆ ನಿಮಗೆ ಕನೆಕ್ಟ್ ಆಗ ಕೇಳ್ತೀನಿ. ಮೊನ್ನೆ ಒಬ್ಬ ಹುಡ್ಗ ಸೆಂಚುರಿ ಹೊಡೆದ, ಮೂವತ್ನಾಲ್ಕು ಬಾಲಲ್ಲಿ ನೂರೇನೋ ಹೊಡೆದ್ಬಿಟ್ಟ, ಹೌದಲ್ವಾ? ಏನು ಅವನ ಹೆಸರು? ವೈಭವ್ ಸೂರ್ಯವಂಶಿ. ಕರೆಕ್ಟಾ? ಕನೆಕ್ಟ್ ಆದ್ನ ನಿಮ್ಗೆ? ಏನಂದ್ರೆ ನಾನು ಉದಾಹರಣೆ ಕೊಡ್ಬೇಕಾಗಿರೋದು ನಿಮಗೆ ಗೊತ್ತಿರೋ ವ್ಯಕ್ತಿನ. ನಾನು ಇನ್ನೊಬ್ರು ಯಾರೋ ವ್ಯಕ್ತಿ ಹೆಸರು ಹೇಳಿದ್ರೆ ನನ್ನ ಜನ್ರೇಷನ್ ಅವ್ರನ್ನ ನಿಮ್ಗೆ ಅರ್ಥವೇ ಆಗಲ್ಲ. ಅದಕ್ಕೆ ವೈಭವ್ ಸೂರ್ಯವಂಶಿ ಹೆಸರು ಹೇಳಿದೆ. ಅವನು ನೂರು ಹೊಡೆದ್ಬಿಟ್ಟ. ನೂರು ಹೊಡೆದ ಮೇಲೆ ಗೊತ್ತಾಯ್ತು ಅವನು ಆಟೋ ಡ್ರೈವರ್ ಮಗ ಅಂತ. ನೇಚರ್ಗೆ ಏನ್ ಗೊತ್ತು ವೈಭವ್ ಸೂರ್ಯವಂಶಿ ಯಾರ ಮಗ ಅಂತ? ಅವನಲ್ಲಿ ಶಕ್ತಿ ಇತ್ತು, ಬ್ಯಾಟ್ ಬೀಸ್ದ, ಮೂವತ್ನಾಲ್ಕು ಬಾಲ್ಗೆ ನೂರು ಹೊಡೆದ ಅಲ್ವಾ? ಈಗ ಸಚಿನ್ ತೆಂಡೂಲ್ಕರ್ ಮಗ ಇದ್ದಾನೆ ಪಾಪ, ಹೌದಲ್ಲ? ಇನ್ನೂ ಸ್ಟ್ರಗಲ್ ಮಾಡ್ತಾ ಇದ್ದಾನೆ. ನೇಚರ್ಗೆ ಏನ್ ಗೊತ್ತು ಅವನು ಸಚಿನ್ ತೆಂಡೂಲ್ಕರ್ ಮಗ ಅಂತ? ನಾನು ಇಲ್ಲಿ ಸಚಿನ್ ತೆಂಡೂಲ್ಕರ್ ಅವ್ರ ಮಗನ್ನ ಹೀಯಾಳಿಸ್ಲಿಕ್ಕೆ ಅಂತ ಉದಾಹರಣೆ ತಗೋತಾ ಇಲ್ಲ. ಸ್ಟ್ರಗಲ್ ನೀವು ಎಲ್ಲೇ ಹುಟ್ಟಿದ್ರು ಸ್ಟ್ರಗಲ್ ಇದ್ದೇ ಇರುತ್ತೆ. ನೀವು ಶ್ರೀಮಂತರ ಮನೇಲಿ ಹುಟ್ಟಿ ಬಡವ್ರ ಮನೇಲಿ ಹುಟ್ಟಿ ಸ್ಟ್ರಗಲ್ ಇರುತ್ತೆ. ನೇಚರ್ಗೆ ಗೊತ್ತಿಲ್ಲ ನೀನು ಹೆಣ್ಣ ಗಂಡ, ನಿನ್ ವಯಸ್ಸೆಷ್ಟು, ನಿನ್ ಜಾತಿ ಯಾವುದು, ನಿನ್ ಧರ್ಮ ಯಾವುದು, ಯಾವುದು ಕೇಳಲ್ಲ ನೇಚರ್. ಗೆದ್ದ ಮೇಲೆ ಏನ್ ಮಾಡ್ತೀವಿ? ಸೈನಾ ನೆಹ್ವಾಲ್ ಕಾಸ್ಟ್ ಅಂತ ಹುಡುಕ್ತೀವಿ. ಅವಳು ಆ ಚಾಂಪಿಯನ್ ಆಗೋ ತನಕ ಯಾರಿಗೂ ಗೊತ್ತಿಲ್ಲ, ಚಾಂಪಿಯನ್ ಆಗಿದ ತಕ್ಷಣ ಕ್ಯಾಸ್ಟ್ ಅಂತ ಹುಡುಕ್ತೀವಿ. ಅರ್ಥ ಆಯ್ತಾ? ಸೊ ಏನ್ ಹೇಳಕ್ ಬಂದೆ ಅಂದ್ರೆ, ನೇಚರ್ಗೆ ನೀವ್ ಯಾರು ಅಂತ ಗೊತ್ತಿಲ್ಲ. ಅದಕ್ಕೆ ಇದೇನು ಹೋಗಕ್ ಮುಂಚೆ ನಾನು ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ನಾವೊಂದು ಭ್ರಮೆಗಳಲ್ಲಿ ಬದುಕ್ತಾ ಇರ್ತೀವಿ, ನಮ್ ಕೈಲಿ ಏನೂ ಆಗಲ್ಲ. ಸುಪ್ತ ಮನ್ಸಿಗೆ ನೀವೇ ಒಂದು ಇದ್ ಕೊಡ್ತಾ ಇರ್ತೀರಾ, ಏನು ಇನ್ಸ್ಟ್ರಕ್ಷನ್, ನನ್ ಕೈಲಿ ಏನೂ ಆಗಲ್ಲ, ನಾನು ಇಂಥ ಮನೇಲಿ ಹುಟ್ಟಿದ್ದೀನಿ, ದೊಡ್ಡ ಮನೇಲಿ ಹುಟ್ಬಿಟ್ಟಿದ್ರೆ ನಾನು ಹಂಗಾಗ್ಬಿಡ್ತಿದ್ದೀನಿ, ಎಲ್ಲ ಆಗಲ್ಲ. ತೆಂಡೂಲ್ಕರ್ ಮಗನ್ಗೆ ಯಾಕಾಗ್ಲಿಲ್ಲ, ಗವಾಸ್ಕರ್ ಮಗನ್ಗೆ ಯಾಕಾಗ್ಲಿಲ್ಲ, ಅಮಿತಾಬ್ ಬಚ್ಚನ್ ಮಗನ್ಗೆ ಯಾಕಾಗ್ಲಿಲ್ಲ? ನಿಮ್ಮಲ್ಲಿ ಶಕ್ತಿ ಇದ್ರೆ ಯಾರು ತಡೆಯಕ್ಕಾಗಲ್ಲ. Nature is neutral, number one take away ಇವತ್ತಿಂದು ಗೊತ್ತಾಯ್ತಲ್ಲ. ನಿಮ್ಮಲ್ಲಿ ಏನಾನ ಭ್ರಮೆಗಳಿದ್ನೇ ತೆಗೆದಾಕಿ, ನೇಚರ್ is neutral. ಎರಡನೇ ಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರೆ, ನೀವು ಜಗತ್ತಿನ ನೂರು ಜನ ಸಾಹುಕಾರರನ್ನ ನೋಡ್ಕೊಂಡು ಬನ್ನಿ, ಅದರಲ್ಲಿ ಎಪ್ಪತ್ತು ಜನ ಉದ್ದಿಮೆದಾರರು.
ಅರ್ಥ ಆಗ್ತಿದೆಯಾ ಹೇಳೋದು? ಎಪ್ಪತ್ತು ಜನ ಉದ್ದಿಮೆದಾರರು, ಇನ್ನೂ ಒಂದು ಹನ್ನೆರಡು ಪ್ರತಿಶತ ಜನ ನನ್ನಂಥವ್ರು, ಅಂದ್ರೆ ಹೂಡಿಕೆದಾರರು, ಇನ್ವೆಸ್ಟರ್ಸ್. ನಾವು ಹಣ ಹೂಡಿಕೆ ಮಾಡ್ತೀವಿ, ನಾವು ವ್ಯಾಪಾರ ಮಾಡಲ್ಲ. ಯಾರು ವ್ಯಾಪಾರ ಮಾಡ್ತಾರೆ, ಏನೋ ಐಡಿಯಾಸ್ ಇರುತ್ತೆ, ಆ ಐಡಿಯಾಗಳಲ್ಲಿ ಬಿಸ್ನೆಸ್ ಐಡಿಯಾಸಲ್ಲಿ ಹಣ ಹಾಕೋರು ಹೂಡಿಕೆದಾರರು ಅಂತಾರೆ ಅವ್ರನ್ನ, ಅವರು ಇದ್ದಾರೆ. ಇನ್ನು ಏಳು ಪ್ರತಿಶತ ಜನ ಯಾರಿದ್ದಾರೆ? ಆಟಗಾರರು, ಸಿನಿಮಾ ತಾರೆಯರು, ಈ ಥರದವರು, ಯಾರೋ ಫೇಮಸ್ ಪರ್ಸನಾಲಿಟೀಸ್ ಗೊತ್ತಲ್ಲ, ನಮ್ಮನ್ನು ಯಾರ್ಯಾರು ಎಂಟರ್ಟೈನ್ ಮಾಡ್ತಾರೆ ಅವರೆಲ್ಲ ಸಾಹುಕಾರರಾಗಿದ್ದಾರೆ. ಸೊ ಸಂಬಳಕ್ಕೆ ಕೆಲಸ ಮಾಡೋರು ಎಲ್ಲಿ? ಸಾಹುಕಾರರಾಗಿರೋ ಪ್ರತಿಶತ ಸೊನ್ನೆ. ಸಾಹುಕಾರರಾಗಿರೋರ ಪ್ರತಿಶತನೇ ಇಲ್ವೇ ಇಲ್ಲ. ನೀವು ರಿಚ್ ಲಿಸ್ಟ್ ಅಂತ ಬರುತ್ತಲ್ಲ, ಫೋರ್ಬ್ಸ್ ಲಿಸ್ಟ್, ಅದೆಲ್ಲ ತೆಗೆದ್ರೆ ಅಲ್ಲಿ ಒಬ್ಬನು ಸ್ಯಾಲ್ರಿಡ್ ಇಲ್ಲ. ಎರಡನೇ ಅಂಶ ಯಾಕೆ ಅಂದ್ರೆ, ನೀವು ಸ್ಯಾಲ್ರಿಡ್ ಆಗಿರಿ, ಆಗಿರಬಾರ್ದು ಅಂತಲ್ಲ, ಆದ್ರೆ ನೀವು ಮಹತ್ತರವಾದದ್ದೇನೋ ಸಾಧಿಸ್ತೀನಿ ಅಂತಂದ್ರೆ ಕೆಲಸ ಮಾಡಿಕೊಂಡು ಸಾಧ್ಯ ಇಲ್ಲ. ಇದು ಎರಡನೇ ಪಾಯಿಂಟು. ಮೂರನೇ ಮುಖ್ಯ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನಾವು ಮಾಡೋ ತಪ್ಪುಗಳು. ನಾವು ಇನ್ನೊಬ್ರನ್ನ ಯಾರನ್ನೋ ನೋಡಿ ಕಂಪೇರ್ ಮಾಡ್ಕೋತಾ ಇರ್ತೀವಿ. ಏ ಅವನು ಹಾಗಿದ್ದಾನೆ, ನಾನು ಹಾಗಾಗ ಸಾಧ್ಯನಾ? ಪ್ರತಿಯೊಬ್ಬ ವ್ಯಕ್ತಿಯೂ ಅನನ್ಯ, ಎಲ್ಲರಲ್ಲೂ ಅವರದೇ ಆದ ವ್ಯಕ್ತಿತ್ವ ಇರುತ್ತೆ. ಹಾಗಾಗಿ ಖಂಡಿತ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಜೊತೆ ನಿಮ್ಮನ್ನ ನೀವು ಕಂಪೇರ್ ಮಾಡ್ಕೋಬೇಡಿ. ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಅದೇ. ಈಗ ನೀವು ಕಾಲೇಜು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಒಂದು ಹೇಳ್ಬಿಡ್ತೀನಿ, ಏನು ಗೊತ್ತಾ, ಎಲ್ಲೋ ಬೇರೆ ಊರಲ್ಲಿ ನಿಮ್ಗಿಂತ ಇಪ್ಪತ್ತೈದು ಮಾರ್ಕ್ಸ್ ಜಾಸ್ತಿ ತೆಗ್ದಿರೋನು ಇರ್ತಾನೆ, ಅವನ ಬಗ್ಗೆ ನಿಮ್ಗೇನು ಅನ್ಸಲ್ಲ. ನಿಮ್ಮ ಫ್ರೆಂಡು ನಿಮ್ಮ ಬೆಂಚಲ್ಲೇ ಕೂತ್ಕೊಳ್ತಿರ್ತಾನೆ, ಅವ್ನು ಐದು ಮಾರ್ಕ್ಸ್ ಜಾಸ್ತಿ ತೆಗೆದ್ರೆ ಅವನ ಮೇಲೆ ಆಗ್ಲೇ ಹೊಟ್ಟೆ ಕಿಚ್ಚು. ಸತ್ಯ ತಾನೇ, ಮಾತಾಡಲ್ಲ. ನನಗೆ ಹಿಂಗಾಗಿದೆ. ನಾನು ಸಿ ಎ ಮಾಡೋವಾಗ ನಾನು ಇಂಟರ್ ಪಾಸ್ ಆಗ್ಬಿಟ್ಟೆ. ನನ್ನ ಸ್ನೇಹಿತ ಒಬ್ಬ ಫೇಲ್ ಆಗ್ಬಿಟ್ಟ. ಅವ್ನು ನನ್ನ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದ. ಅಯ್ಯೋ ನಾನು ರ್ಯಾಂಕ್ ಬಂದಿಲ್ಲಪ್ಪ, ನಾನು ಬರೀ ಪಾಸ್ ಆಗಿರೋದು, ನನ್ ಯಾರೋ ಡೆಲ್ಲಿಲಿ ರ್ಯಾಂಕ್ ಬಂದಿದ್ದ ಹುಡುಗ, ಅವನ ಮೇಲೆ ಅವನಿಗೆ ಕೋಪ ಇಲ್ಲ, ನಾನೇನು ಮಾಡಿದೆ, ನಾನು ಮಾತಾಡ್ಸೋದು ಬಿಟ್ಟ. ಅರ್ಥ ಆಗುತ್ತಾ? ಇದು ಮಾಡಬೇಡಿ, ಇದು ಸಹಜ, ನನಗೂ ಆಗಿದೆ, ಇನ್ನೊಬ್ರಿಗಾಗಿದೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ. ನಮ್ಗೆ ಯಾರು ಹೇಳೋರಿರ್ಲಿಲ್ಲ, ಹೌದಲ್ಲ? ಸೊ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಆ ಥರ ಏನನ್ನ ಕಂಪ್ಯಾರಿಸನ್ ಇದ್ರೆ ಇಟ್ಕೋಬೇಡಿ. ಈಗ ಅವನದು ಟೈಮ್ ಲೈನ್ ಬೇರೆ, ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಟೈಮ್ ಲೈನ್ ಇರುತ್ತೆ. ಅರ್ಥ ಆಯ್ತಾ? ಒಬ್ರಿಗೆ ಇಪ್ಪತ್ತರಲ್ಲಿ ಯಶಸ್ಸು ಸಿಗುತ್ತೆ, ಒಬ್ರಿಗೆ ಐವತ್ತು, ಒಬ್ರಿಗೆ ಎಪ್ಪತ್ತು, ಒಬ್ರಿಗೆ ಸಿಕ್ಕದೇ ಇಲ್ಲ. It's okay, keep trying. ನೀವು ಪ್ರಯತ್ನ ಮಾಡ್ತಾ ಇರಿ. ಇನ್ನೊಂದು ಟ್ಯಾಗ್ ಲೈನ್ ಅದಕ್ಕೋಸ್ಕರ, ಪ್ರಯತ್ನವೇ ಪರಮಾತ್ಮ. ನೀವು ಪ್ರಯತ್ನ ಪಟ್ಟಿಲ್ಲ ಅಂದ್ರೆ ಅದಲ್ಲಿ ಗೆಲುವು ಸಿಕ್ಕುತ್ತಾ ಇಲ್ವಾ ಅನ್ನೋದು ಗ್ಯಾರಂಟಿ ಇರೋದಿಲ್ಲ. So with this let's go.